ನಾನು ಗೋಪಾಲ್ ಎಂ ಪಿ ಅಂತೇಳಿ. ವಿಷಯ ಏನಂದರೆ, ಈ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಮೂಲ ನಿವಾಸಿ ಬಂಧುಗಳು, ವಿಷಯ ಏನಪ್ಪ ಅಂದ್ರೆ, ನಮ್ಮ ನಡೆ ಮೂಲ ನಿವಾಸಿ ಜಾಗೃತಿ ಆಂದೋಲನ ಚಳವಳಿ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರಂದು ಎರಡು ದಿವಸ ಅಧ್ಯಾಯ ಶಿಬಿರ ಮಹಾತ್ಮ ಬೊಮ್ಮಗೊಂಡೇಶ್ವರ ಜೀವನ ಚರಿತ್ರೆಯನ್ನು ಕುರಿತು ಬೆಂಗಳೂರಿನ ಕನಕ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ನಗರದಲ್ಲಿ ಹಮ್ಮಿಕೊಂಡಿದ್ದು. ಸೊ ಅದಕ್ಕಾಗಿ ಪ್ರತಿ ಜಿಲ್ಲೆಯಿಂದ, ಪ್ರತಿ ತಾಲೂಕಿನಿಂದ ಸ್ವಯಂ ಪ್ರೇರಿತರಾಗಿ ಅಧ್ಯಾಯ ಶಿಬಿರದಲ್ಲಿ ಪಾಲ್ಗೊಳ್ಳಿ. ವಿಷಯ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಮೂಲ ನಿವಾಸಿಗಳು ಏನು ಕುರುಬಗೊಂಡ ಸಮಾಜದ ಮುಂದಿನ ಒಂದು ಉಳಿವಿಗಾಗಿ, ಜಾಗೃತಿ ಆಂದೋಲನಕ್ಕಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಮ್ಮ ಸಮುದಾಯಕ್ಕೆ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ಅಲ್ಲಿ ಅಧ್ಯಾಯ ಶಿಬಿರ ನಡೀತಿದ್ದು. ಈ ಅಧ್ಯಾಯ ಶಿಬಿರ ಕರ್ನಾಟಕ ಮಹಾ ಕಾಗಿನೆಲೆ ಕನಕ ಮಹಾಸಂಸ್ಥಾನ ಕನಕ ಗುರುಪೀಠ ಮತ್ತು ಭಾರತ ದೇಶದ ಮೂಲ ನಿವಾಸಿ ಬುಡಕಟ್ಟು ಹೋರಾಟ ಸಮಿತಿ, ಹಕ್ಕೊತ್ತಾಯ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೆಂಗಳೂರು ಸಂಯುಕ್ತಾಶ್ರಯದಲ್ಲಿ ನಡೀತಿದ್ದು. ಈ ಹೋರಾಟಕ್ಕೆ ತಾವೆಲ್ಲರೂ ಸ್ವಯಂ ಪ್ರೇರಿತರಾಗಿ ಬನ್ನಿ. ತಮಗೋಸ್ಕರ, ನಮ್ಮ ಸಮುದಾಯಕ್ಕೋಸ್ಕರ ಜಾಗೃತಿಯ ಆಂದೋಲನ ಚಳವಳಿ ಎರಡು ದಿವಸ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಇದೇ ತಿಂಗಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ನಿಮಗೋಸ್ಕರ ನಡೀತಿರುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ಗೋಪಾಲ್ ಎಂ ಪಿ ಗಾರಂಪಳ್ಳಿ, ಗುಲ್ಬರ್ಗ, ಆದಿವಾಸಿ ಅಲೆಮಾರಿ ಬುಡಕಟ್ಟು ಹೋರಾಟಗಾರರು, ಬಾಮ್ಸೆಫ್ ಯೂನಿಟಿ ಆಫ್ ಮೂಲ ನಿವಾಸಿ ರಾಜ್ಯ ಘಟಕ, ಬೆಂಗಳೂರು.